ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕ್ರಿಕೆಟ್ ಎಂಬ ಆಟ ಅದೆಷ್ಟೋ ಜನರ ಜೀವನವನ್ನು ಬದಲಾಯಿಸಿದೆ. ಕ್ರಿಕೆಟ್ ಮೇಲಿನ ಪ್ರೀತಿ ಅದೆಷ್ಟೋ ಆಟಗಾರರನ್ನು ರಾತ್ರೋರಾತ್ರಿ ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ಸ್ಟಾರ್ ಆದ ಆಟಗಾರನ ಪಯಣ ಆರಂಭಿಸಿದ ಬೆಂಗಳೂರು ತಂಡದ ಸ್ಟಾರ್ ಪೇಸರ್ ಕಥೆ ಇದು. ಕಡು ಬಡತನ ಮನೆಯಲ್ಲಿ ಜೀವನ ನಡೆಸಲು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿ ಬಿಡುವಿನ ಸಮಯದಲ್ಲಿ ತನ್ನ ಕನಸಿನ ಕುದುರೆಯ ಸವಾರಿ ಮಾಡಿದ ಆಟಗಾರ ಇವರು. ಆರ್ಸಿಬಿ ತಂಡದ ವೇಗದ ಬೌಲಿಂಗ್ ಸಮಸ್ಯೆಯನ್ನು ಜವಾಬ್ದಾರಿ ಹೊತ್ತ ಪೇಸರ್. ಸಿಕ್ಕ ಅವಕಾಶಗಳನ್ನು ಎರಡೂ ಕೈಗಳಿಂದ ಬಳಸಿಕೊಂಡು ಅಬ್ಬರಿಸುತ್ತಿರುವ ಸ್ಟಾರ್ ವೇಗದ ಬೌಲರ್ ಮೊಹಮ್ಮದ್ ಸಿರಾಜ್. ಹದಿನೆಂಟನೇ ವಯಸ್ಸಿನಲ್ಲಿ ನೂರು ಎರಡು ನೂರು ರೂಪಾಯಿ ಗಳಿಸುವ ಮೂಲಕ ಖುಷಿಯಾಗಿದ್ದ ಮೊಹಮ್ಮದ್ ಆಗ ಕ್ಯಾಂಟರಿಂಗ್ ಕೆಲಸ ಮಾಡುತ್ತಿದ್ದರು. ನೂರು ಎರಡು ನೂರು ಸಿಗುತ್ತಿದ್ದ ಸಮಯದಲ್ಲಿ ಮನೆಯಲ್ಲಿ ನೂರ ಐವತ್ತು ರೂಪಾಯಿ ಕೊಟ್ಟು ಇನ್ನುಳಿದ ಐವತ್ತು ರೂಪಾಯಿಗಳನ್ನು ತನ್ನ ಖರ್ಚಿಗಿಸಿಕೊಳ್ಳುತ್ತಿದ್ದ. ಎರಡು ಸಾವಿರದ ಹದಿನೇಳರಲ್ಲಿ ಐಪಿಎಲ್ ಹರಾಜಿನಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಸಿರಾಜರನ್ನು ಬರೋಬ್ಬರಿ ಎರಡು ಪಾಯಿಂಟ್ ಆರು ಕೋಟಿ ನೀಡಿ ತಂಡಕ್ಕೆ ಬರಮಾಡಿ ಆವಾಗ ಇವರು ಬೆಳಕಿಗೆ ಬಂದಿದ್ದು. ಆಟೋ ಚಾಲಕನ ಮಗ ರಾತ್ರೋರಾತ್ರಿ ಐಪಿಎಲ್ ವೇದಿಕೆಯ ಮೂಲಕ ಎಲ್ಲರ ಗಮನ ಸೆಳೆದನು. ಎರಡು ಸಾವಿರದ ಹದಿನೇಳರಲ್ಲಿ ಸಿಕ್ಕ ಅವಕಾಶಗಳನ್ನು ಬಳಸಿಕೊಂಡು ಸಿರಾಜ್ ಅಬ್ಬರಿಸಿದರು. ಆಡಿದ ಆರು ಪಂದ್ಯಗಳಲ್ಲಿ ಹತ್ತು ವಿಕೆಟ್ಗಳನ್ನು ಪಡೆದುಕೊಂಡರು. ಇವರು ಆಟವನ್ನು ಗುರುತಿಸಿ ಆರ್ಸಿಬಿ ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ತಂಡಕ್ಕೆ ಬರಮಾಡಿಕೊಂಡಿತ್ತು. ಅಲ್ಲಿಂದ ಸಿರಾಜ್ ಹಿಂದೆ ತಿರುಗಿ ನೋಡಲಿಲ್ಲ. ಭರ್ಜರಿ ಲೈನ್ ಹಾಗೂ ಲೆಂತ್ಗಳ ಮೂಲಕ ಬೌಲಿಂಗ್ ಮಾಡುವ ಸಿರಾಜ್ ಎದುರಾಳಿಗಳ ಸಿಂಹ ಸ್ವಪ್ನರಾದರು. ಐಪಿಎಲ್ನಲ್ಲಿ ಇದುವರೆಗೂ ಆಡಿದ ಎಪ್ಪತ್ತೊಂಬತ್ತು ಪಂದ್ಯಗಳಲ್ಲಿ ಎಪ್ಪತ್ತೆಂಟು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.